ಇಂದಿನ ಸೋಷಿಯಲ್ ಮೀಡಿಯಾ ಜಗತ್ತಿನಲ್ಲಿ ಐದು ನಿಮಿಷ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿದರೆ ನಾವು ಎಷ್ಟು ಬಡವರೆಂದು ತಿಳಿಯುತ್ತದೆ. ಒಬ್ಬರು ಬಂಗಲೆ ತೆಗೆದುಕೊಂಡಿದ್ದರೆ, ಇನ್ನೊಬ್ಬರು ಕಾರ್ ತೆಗೆದುಕೊಂಡಿದ್ದಾರೆ, ಒಬ್ಬರು ವೊಕೇಶನ್ಗೆ ಹೋಗಿದ್ದಾರೆ. ಆದರೆ ನಾವು ಇಲ್ಲಿ ತರಕಾರಿ ಮಾರುವವನ ಹತ್ತಿರ ಜಗಳವಾಡುತ್ತಿದ್ದೇವೆ. ನಿಮಗೂ ಸೋಷಿಯಲ್ ಮೀಡಿಯಾ ನೋಡಿದ ನಂತರ ಈ ರೀತಿ ಎನಿಸಿದರೆ ಕಮೆಂಟ್ ಮಾಡಿ. ಆದರೆ ನೀವು ಜೀವನದಲ್ಲಿ ಈ ಹತ್ತು ವಿಷಯಗಳನ್ನು ಮಾಡುತ್ತಿದ್ದರೆ ಫೈನಾನ್ಷಿಯಲಿ ಮುಂದಿರುವಿರೆಂದರ್ಥವಾಗಿದ್ದು ಸರಿಯಾದ ಮಾರ್ಗದಲ್ಲೇ ಇರುವಿರಾ. ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಈ ಹತ್ತು ಸೈನ್ಗಳಲ್ಲಿ ನಿಮಗೆ ಯಾವುದೆಲ್ಲ ಮ್ಯಾಚ್ ಆಯಿತು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. Debt free lifestyle. ನಿಮ್ಮ ಮೇಲೆ ಯಾವುದೇ ರೀತಿಯ ಲೋನ್ ಇಲ್ಲ. ನಿಮಗೂ ಅನೇಕ ಬಾರಿ ಲೋನ್ ಮೇಲೆ ಕಾರ್ ಖರೀದಿಸಲು, ಮನೆಯನ್ನು ಮಾಡಲು ಸಜೆಸ್ಟ್ ಮಾಡಿದ್ದು, ನೀವು ಯಾವುದೇ ರೀತಿಯ ಲೋನ್ ತೆಗೆದುಕೊಂಡಿರುವುದಿಲ್ಲ ಮತ್ತು ಫ್ಯೂಚರ್ನಲ್ಲೂ ಯಾವುದೇ ರೀತಿಯ ಬ್ಯಾಡ್ ಡೆಪ್ಟ್ ತೆಗೆದುಕೊಂಡಿಲ್ಲದಿದ್ದರೆ ನೀವು ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದೀರೆಂದರ್ಥವಾಗಿದೆ. ಭಾರತದಲ್ಲಿ ಅನ್ಸೆಕ್ಯೂರ್ಡ್ ಲೋನ್ಸ್ ತುಂಬ ವೇಗವಾಗಿ ಬೆಳೆಯುತ್ತಿದೆ ಎಂದು ಎಕನಾಮಿಕ್ ಟೈಮ್ಸ್ನಲ್ಲಿ ತಿಳಿಸಲಾಗಿದೆ. ಅನ್ಸೆಕ್ಯೂರ್ಡ್ ಲೋನ್ಸ್ ಎಂದರೆ ನೀವು ಏನನ್ನು ಗಿರವಿ ಇಡದೆ ಪಡೆಯುವ ಲೋನ್ ಆಗಿದೆ. ದೇಶದಲ್ಲಿ ಅತಿಯಾಗುತ್ತಿರುವ ಇನ್ಫ್ಲೇಷನ್ ಮತ್ತು ಎಕನಾಮಿಕ್ ಸ್ಲೋ ಗ್ರೋತ್ನಿಂದ ಆನ್ಯುವಲ್ ಇನ್ಕಮ್ ಮೂರರಿಂದ ಹತ್ತು ಲಕ್ಷ ಇರುವ ಮಿಡಲ್ ಕ್ಲಾಸ್ ಜನರು, ಅದರಲ್ಲೂ ಯಂಗ್ ಇರುವವರು ಅನ್ಸೆಕ್ಯೂರ್ಡ್ ಲೋನ್ಸ್ ತೆಗೆದುಕೊಳ್ಳುತ್ತಿರುವುದು ಹೆಚ್ಚುತ್ತಿದೆ. ಈ ಆರ್ಟಿಕಲ್ನಲ್ಲಿ ಒಂದು ಉದಾಹರಣೆ ತಿಳಿಸಲಾಗಿದೆ. ಇದರಲ್ಲಿ ಒಬ್ಬ I T ವ್ಯಕ್ತಿಗೆ ತನ್ನ ಫೋನನ್ನು ಅಪ್ಗ್ರೇಡ್ ಮಾಡಿಕೊಳ್ಳಬೇಕಿತ್ತು. ಅವನ ಬಜೆಟ್ ಕೇವಲ ಇಪ್ಪತ್ತೈದು ಸಾವಿರವಿತ್ತು. ಆದರೆ ಅವರು ಎರಡು ವರ್ಷಗಳಿಗೆ no cost E M I ಮೇಲೆ ಐಫೋನ್ ಖರೀದಿಸುತ್ತಾರೆ. ಅದರ ಬೆಲೆ ಭಾರತದಲ್ಲಿ ಐವತ್ಮೂರು ಸಾವಿರಕ್ಕೂ ಹೆಚ್ಚಿದೆ. ಇದರಲ್ಲಿ ಡೆಲ್ಲಿ ಬೇಸ್ಡ್ ಮಾರ್ಕೆಟಿಂಗ್ ಪ್ರೊಫೆಷನಲ್ನ ಉದಾಹರಣೆಯನ್ನು ನೀಡಲಾಗಿದೆ. ಅವರಿಗೆ ಭಾರತದಲ್ಲಿ ಟ್ರಾವೆಲ್ ಮಾಡಬೇಕಿತ್ತು. ಆದರೆ no cost E M I ತೆಗೆದುಕೊಂಡು ಬಾಲಿಯನ್ನು ಸುತ್ತಾಡಲು ಹೋದರು. ಭಾರತದಲ್ಲಿನ ಯಂಗ್ ಜನರೇಷನ್ ಇಂದು ಟ್ರಾವೆಲಿಂಗ್ಗೆ ಅಧಿಕ ಖರ್ಚು ಮಾಡುತ್ತಿದೆ. ಏಕೆಂದರೆ ಇಂದು ಟ್ರಾವೆಲ್ now pay later ರೀತಿಯ ಅನೇಕ ಪೇಮೆಂಟ್ ಆಪ್ಷನ್ ಬಂದಿವೆ. ಹೀಗಾಗಿ ನಿಮಗೆ ಬೇಕಾದ ವಸ್ತುವನ್ನು ಪೂರ್ತಿ ಹಣ ನೀಡಿ ಖರೀದಿಸುತ್ತಿದ್ದು, ಲೋನ್ ತೆಗೆದುಕೊಂಡು ಟ್ರಾವೆಲ್ ಮಾಡುತ್ತಿಲ್ಲವೆಂದರೆ ನೀವು ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀರೆಂದರ್ಥವಾಗಿದೆ. You pay your bills on time. ನೀವು ನಿಮ್ಮ ಮನೆಯ ಟಿ ವಿ, ವೈಫೈ, ಎಲೆಕ್ಟ್ರಿಸಿಟಿ ಬಿಲ್ಗಳನ್ನು ಕ್ರೆಡಿಟ್ ಕಾರ್ಡ್ ಮೂಲಕ ನೀಡುತ್ತಿದ್ದರೆ ಟೈಮ್ಗೆ ನೀಡುತ್ತಿರುತ್ತೀರಾ. ನೀವು ಲೇಟಾಗಿ ಬಿಲ್ ಪೇ ಮಾಡುವ ಕಾರಣ ಫೀಸ್ ನೀಡುವ ಅವಶ್ಯಕತೆ ಬಂದಿಲ್ಲ. ಭಾರತದಲ್ಲಿ ಕ್ರೆಡಿಟ್ ಕಾರ್ಡ್ ಮೇಲೆ ಪ್ರತಿ ತಿಂಗಳು ಮೂರರಿಂದ ಮೂರು ಪಾಯಿಂಟ್ ಐದರಷ್ಟು ಇಂಟರೆಸ್ಟ್ ಇರುತ್ತದೆ. ಅಂದರೆ ನಿಮ್ಮ ಕ್ರೆಡಿಟ್ ಬಿಲ್ ಹತ್ತು ಸಾವಿರವಿದ್ದು ಡ್ಯೂ ಡೇಟ್ಗೂ ಮೊದಲೇ ಪೇಮೆಂಟ್ ಮಾಡದಿದ್ದರೆ ಮುನ್ನೂರ ಐವತ್ತು ರು ಎಕ್ಸ್ಟ್ರಾ ನೀಡಬೇಕಾಗುತ್ತದೆ. ಹೀಗಾಗಿ ನೀವು ನಿಮ್ಮ ಎಲ್ಲ ಬಿಲ್ಗಳನ್ನು ಟೈಮ್ಗೆ ಸರಿಯಾಗಿ ಪಾವತಿಸುತ್ತಿದ್ದರೆ ನೀವು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿದ್ದು ಕ್ರೆಡಿಟ್ ಸ್ಕೋರ್ ಕೂಡ ಇಂಪ್ರೂವ್ ಆಗುತ್ತದೆ.
You are Insured. ನಿಮಗಾಗಿ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್ ತೆಗೆದುಕೊಂಡಿದ್ದರೆ ನೀವು ಆಸ್ಪತ್ರೆಯ ಬಿಲ್ ಪೇ ಮಾಡುವ ಬಗ್ಗೆ ಚಿಂತಿಸಬೇಕಿಲ್ಲ. ಭಾರತದಲ್ಲಿ ಮೆಡಿಕಲ್ ಇನ್ಫ್ಲೇಷನ್ ಹದಿನಾಲ್ಕು ಪರ್ಸೆಂಟ್ ಇದ್ದು, ಭವಿಷ್ಯದಲ್ಲಿ ನಿಮಗೇನಾದರೂ ಆದರೆ ಭಗವಂತನ ಕೃಪೆಯಿಂದ ಆ ರೀತಿ ಆಗದಿರಲಿ. ಆಗ ನಿಮ್ಮ ಫ್ಯಾಮಿಲಿಗೆ ಫೈನಾನ್ಷಿಯಲ್ ಸಪೋರ್ಟ್ ನೀಡಲು ನೀವು ಟರ್ಮ್ ಇನ್ಶೂರೆನ್ಸ್ ತೆಗೆದುಕೊಂಡಿದ್ದರೆ ನೀವು ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಇದ್ದು ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಸ್ಕಿಲ್ಸ್ ತುಂಬ ಚೆನ್ನಾಗಿದೆ ಎಂದು ತಿಳಿಸುತ್ತದೆ. Three months of emergency fund. Emergency fund ಎಂದರೆ ಕಷ್ಟದ ಸಮಯದಲ್ಲಿ ಬಳಸುವ ಹಣವಾಗಿದೆ. ನೀವು ಜಾಬ್ ತೊರೆದಾಗ, ಬಿಸ್ನೆಸ್ನಲ್ಲಿ ನಷ್ಟವಾದಾಗ, ಇಲ್ಲ ಯಾವುದೇ ರೀತಿಯ ಹೆಲ್ತ್ ಇಶ್ಯೂ ಇದ್ದು ನೀವು ಕೆಲಸ ಮಾಡಲು ಸಾಧ್ಯವಾಗದಿದ್ದಾಗ ನಿಮ್ಮ ಕುಟುಂಬದ ತಿಂಗಳ ಖರ್ಚಿನಲ್ಲಿ ಯಾವುದೇ ರೀತಿಯ ತೊಂದರೆ ಬರಬಾರದು. ನಿಮ್ಮದು ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿಯಷ್ಟು ಖರ್ಚಿದೆ ಎಂದುಕೊಂಡರೆ ಆಗ ಮೂರು ತಿಂಗಳ ಎಮರ್ಜೆನ್ಸಿ ಫಂಡ್ ಅರವತ್ತು ಸಾವಿರವಾಗುತ್ತದೆ. ಅದನ್ನು ಎಲ್ಲಿಯಾದರೂ ಸೇವ್ ಮಾಡಿ ಇಟ್ಟಿರಿ. ಇದು ಕೂಡ ನೀವು ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀರಾ ಎಂಬುದನ್ನು ತಿಳಿಸುತ್ತದೆ. ಏಕೆಂದರೆ ಇಂದು ತುಂಬ ಕಡಿಮೆ ಜನಗಳ ಹತ್ತಿರ ಎಮರ್ಜೆನ್ಸಿ ಫಂಡ್ ಇರುತ್ತದೆ. Investing in your future. ನೀವು ಸ್ಟಾಕ್ನಲ್ಲಿ ಇಲ್ಲ ಎಸ್ ಐ ಪಿ ಮೂಲಕ ಇಂಡೆಕ್ಸ್ ಫಂಡ್ ಇಲ್ಲ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡುತ್ತಿದ್ದರೆ ಲಾಂಗ್ ಟರ್ಮ್ ಯೋಚನೆ ಹೊಂದಿದ್ದೀರಿ ಎಂಬುದನ್ನು ತಿಳಿಸುತ್ತದೆ. ಇದು ಕೂಡ ನೀವು ನಿಮ್ಮ ಬದುಕಿನಲ್ಲಿ ಚೆನ್ನಾಗಿದ್ದು ಫೈನಾನ್ಷಿಯಲಿ ಸರಿ ಇದ್ದೀರಾ ಎಂದರ್ಥವಾಗಿದೆ. ಇದು ಏಕೆಂದರೆ ಭಾರತದಲ್ಲಿ ಕೇವಲ ಮೂರು ಪರ್ಸೆಂಟ್ ಜನರು ಮಾತ್ರ ಇನ್ವೆಸ್ಟ್ ಮಾಡುತ್ತಾರೆ. You are focusing on increasing active income. ನೀವು ಯಾವಾಗಲೂ ನಿಮ್ಮ ಜಾಬ್ ಮತ್ತು ಬಿಸ್ನೆಸ್ ಜೊತೆಗೆ ಆಕ್ಟಿವ್ ಇನ್ಕಮ್ ಅನ್ನು ಯಾವ ರೀತಿ ಹೆಚ್ಚಿಸಬೇಕು ಎಂಬುದರ ಬಗ್ಗೆ ಯೋಚಿಸುತ್ತಿರುತ್ತೀರಾ. ಏಕೆಂದರೆ ನೀವು ಫೈನಾನ್ಷಿಯಲಿ ಗ್ರೋ ಆಗಲು ಪ್ರತಿ ವರ್ಷ ನಿಮ್ಮ ಆಕ್ಟಿವ್ ಇನ್ಕಮ್ ಹೆಚ್ಚುತ್ತಿರಬೇಕು ಎಂದು ತಿಳಿದಿದ್ದೀರಾ ಮತ್ತು ನಿಮ್ಮ ಆಕ್ಟಿವ್ ಇನ್ಕಮ್ ಅನ್ನು ಯಾವುದೇ ಶಾರ್ಟ್ಕಟ್ ಇಲ್ಲದೆ ಜೆನ್ಯೂನ್ ಆಗಿ ಗ್ರೋ ಮಾಡುವ ಬಗ್ಗೆ ಯೋಚಿಸುತ್ತಿದ್ದೀರಾ. ನೀವು ಈಗ ಸ್ಟೂಡೆಂಟ್ ಆಗಿದ್ದರೆ ಸೈಡ್ ಇನ್ಕಮ್ ಗಳಿಸಲು ತುಂಬಾನೇ ಕಷ್ಟಪಡುತ್ತಿರುವಿರಾ. ಇದು ನೀವು ಎಕನಾಮಿಕ್ಸ್ ಅನ್ನು ಕಡಿಮೆ ವಯಸ್ಸಿನಲ್ಲೇ ಕಲಿತಿದ್ದೀರಾ ಎಂಬುದನ್ನು ತಿಳಿಸುತ್ತದೆ. ಅಂದರೆ ಹಣವನ್ನು ಉಳಿಸಿ ಇನ್ವೆಸ್ಟ್ ಮಾಡಿ ಆಕ್ಟಿವ್ ಇನ್ಕಮ್ ಅನ್ನು ಹೆಚ್ಚಿಸುವ ಮಾಡೆಲ್ ಅನ್ನು ಮಾಡುತ್ತಿರುವಿರಾ. Avoiding lifestyle inflation. ನಿಮ್ಮ ಇನ್ಕಮ್ ಹೆಚ್ಚಿದಂತೆ ನಿಮ್ಮ ಖರ್ಚುಗಳು ಹೆಚ್ಚಿದರೆ ಅದುವೇ ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಆಗಿದೆ. ನೀವು ಮುಂಚೆ ಮೂವತ್ತು ಸಾವಿರ ರು ಗಳಿಸುತ್ತಿದ್ದು ಅದರಲ್ಲಿ ಹತ್ತು ಸಾವಿರ ರು ಉಳಿಸುತ್ತಿದ್ದೀರಿ. ಆದರೆ ಇಂದು ನೀವು ನಲವತ್ತು ಸಾವಿರ ರು ಗಳಿಸುತ್ತಿರುವಿರಾ ಮತ್ತು ಕೇವಲ ಹತ್ತು ಸಾವಿರವನ್ನೇ ಉಳಿಸುತ್ತಿರುವಿರಾ. ನಿಮ್ಮ ಇನ್ಕಮ್ ಮೂವತ್ತ್ಮೂರು ಪರ್ಸೆಂಟ್ನಷ್ಟು ಹೆಚ್ಚಿದೆ. ಆದರೆ ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸ್ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರವಾಗಿದೆ. ಅಂದರೆ ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸ್ ಐವತ್ತು ಪರ್ಸೆಂಟ್ನಷ್ಟು ಹೆಚ್ಚಿದೆ. ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸ್ ಸೇಮ್ ಇದ್ದು ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಹೆಚ್ಚಿಲ್ಲದಿದ್ದರೆ ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ.
You are consuming educational content and learning about finance. ನಮ್ಮ ಗೆಳೆಯರು ಯಾರೆಂಬುದು ನಮ್ಮ ಫ್ಯೂಚರ್ ಬಗ್ಗೆ ತಿಳಿಸುತ್ತದೆ ಎಂಬುದನ್ನು ಬಾಲ್ಯದಲ್ಲಿ ಕೇಳುತ್ತಿದ್ದೆವು. ಆದರೆ ಇಂದು ನೀವು ಯಾವ ರೀತಿಯ ಕಂಟೆಂಟ್ ನೋಡುತ್ತೀರೆಂಬುದು ನಿಮ್ಮ ಫ್ಯೂಚರ್ ಬಗ್ಗೆ ತಿಳಿಸುತ್ತದೆ. ನೀವು ಎಜುಕೇಷನಲ್ ಕಂಟೆಂಟ್ ನೋಡುತ್ತಿದ್ದು ಫೈನಾನ್ಸ್ ಬಗ್ಗೆ ಕಲಿಯುತ್ತಿದ್ದರೆ, ಇತರರಿಗೆ ಹೋಲಿಸಿದರೆ ನಿಮ್ಮ ಟೈಮನ್ನು ಉತ್ತಮವಾಗಿ ಮ್ಯಾನೇಜ್ ಮಾಡುತ್ತಿದ್ದೀರಾ. ಇಂದು ಜಗತ್ತು ಕ್ವಿಕ್ ಎಂಟರ್ಟೈನ್ಮೆಂಟ್ ಮೇಲೆ ಗಮನ ಹರಿಸುತ್ತಿದೆ. ಆದರೆ ನೀವು ಹೊಸದನ್ನು ಕಲಿಯಲು ಗಮನ ಹರಿಸುತ್ತಿರುವಿರಿ. ಇದು ಕೂಡ ನೀವು ಬದುಕಿನಲ್ಲಿ ಚೆನ್ನಾಗಿದ್ದೀರಾ ಎಂಬುದನ್ನು ತಿಳಿಸುತ್ತದೆ. ನೀವು ಯಾವ ರೀತಿಯ ಯೂಟ್ಯೂಬ್ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಆಗಿದ್ದೀರಾ ಎಂಬುದನ್ನು ನೀವೇ ನೋಡಿ. You are playing the right game. ನೀವು ಬದುಕಿನಲ್ಲಿ ಚೆನ್ನಾಗಿದ್ದೀರಾ ಇಲ್ಲವೇ ಎಂಬುದು ಎರಡು ಆಟದಿಂದ ತೀರ್ಮಾನಿಸಬಹುದು. ಅದುವೇ status game, wealth game. Status ಗೇಮ್ನಲ್ಲಿ ನೀವು ಇತರ ವ್ಯಕ್ತಿಗೆ ಹೋಲಿಸಿದರೆ ಬೆಟರ್ ಆಗಿ ಹೇಗೆ ಕಾಣಬಹುದು ಎಂಬುದನ್ನು ನೋಡುತ್ತೀರಾ. ಇದು ಅವರ ಹತ್ತಿರ ಇಲ್ಲದಿರುವುದು ನಿಮ್ಮ ಹತ್ತಿರ ಇದ್ದಾಗ ಸಾಧ್ಯವಾಗುತ್ತದೆ. ಅಂದರೆ ಇತರ ವ್ಯಕ್ತಿಗೆ ಹೋಲಿಸಿದರೆ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಅದರಲ್ಲಿ ಎಷ್ಟು ಕೋಣೆಗಳಿವೆ, ನೀವು ಯಾವ ಕಾರನ್ನು ಡ್ರೈವ್ ಮಾಡುತ್ತೀರಾ, ಯಾವ ಬ್ರ್ಯಾಂಡ್ನ ಬಟ್ಟೆಯನ್ನು ಧರಿಸುತ್ತೀರಾ ಎಂಬುದಾಗಿದೆ. ಇದು ನೀವು ಎಷ್ಟೊಂದು ಖುಷಿಯಾಗಿರುವಿರಾ ಎಂಬುದನ್ನು ತಿಳಿಸುತ್ತದೆ. ಸ್ಟೇಟಸ್ ಗೇಮ್ನಲ್ಲಿ ನೀವು ಒಬ್ಬ ವ್ಯಕ್ತಿ ಇಲ್ಲ ಗುಂಪಿನ ಜೊತೆ ಕಂಪೇರ್ ಮಾಡಿಕೊಳ್ಳಬೇಕು. ಅಂದರೆ ನೀವು ಯಾವಾಗಲೂ ಒಂದು ಕಾಂಪಿಟೇಟಿವ್ ಮೈಂಡ್ಸೆಟ್ನಲ್ಲಿ ಇರುತ್ತೀರಾ. ಉದಾಹರಣೆಗೆ ನಿಮ್ಮ ನಾಲ್ಕು ಸ್ನೇಹಿತರು ಇದ್ದಾರೆ. ನಾಲ್ವರು ಲೋಯರ್ ಮಿಡಲ್ ಕ್ಲಾಸ್ ಕ್ಯಾಟಗರಿಗೆ ಬರುತ್ತಾರೆ. ನೀವು ಐಫೋನ್ ಖರೀದಿಸಿದರೆ ಅದನ್ನು ನಿಮ್ಮ ಇತರ ಗೆಳೆಯರು ಖರೀದಿಸುವವರೆಗೂ ನಿಮಗೆ ಬೆಟರ್ ಫೀಲ್ ಆಗುತ್ತದೆ. ಯಾರಾದರೂ ನಿಮಗಿಂತ ಬೆಟರ್ ಇದ್ದರೆ ಆ ವ್ಯಕ್ತಿಯನ್ನು ನೀವು ಸ್ವಯಂ ಆಗಿ ಹೇಟ್ ಮಾಡಲು ಪ್ರಾರಂಭಿಸುತ್ತೀರಾ. ಹೀಗಾಗಿ ಸ್ಟೇಟಸ್ ಗೇಮನ್ನು ಆಡಲೇಬೇಡಿ. ನೀವು ವೆಲ್ತ್ ಗೇಮನ್ನು ಆಡಬೇಕು. ಈ ಗೇಮ್ನಲ್ಲಿ ನೀವು ಇಂಡಿವಿಜುವಲ್ ಪ್ಲೇಯರ್ ಆಗಿದ್ದು ಸೊಸೈಟಿಯ ಬಗ್ಗೆ ಯೋಚಿಸಬೇಡಿ. ನೀವು ಸರಿಯಾದ ಮಾರ್ಗದಲ್ಲೇ ಇದ್ದೀರಾ ಎಂದು ತಿಳಿದಿರುತ್ತದೆ. ಏಕೆಂದರೆ ಸ್ವಲ್ಪ ವರ್ಷದಲ್ಲೇ ನಿಮ್ಮ ವೆಲ್ತ್ ಗ್ರೋ ಆಗಲಿದೆ. ಇದರಲ್ಲಿ ನಿಮಗೆ ತುಂಬ ಖುಷಿಯಾಗುತ್ತದೆ. ಏಕೆಂದರೆ ನೀವು ಬೇರೆಯವರೊಂದಿಗೆ ಕಂಪೇರ್ ಮಾಡಿಕೊಳ್ಳಬೇಕಿಲ್ಲ. ನೀವು ನಿಮ್ಮೊಂದಿಗೆ ಕಾಂಪೀಟ್ ಮಾಡುತ್ತಿರುವಿರಾ. ನಾವು ನಿಮ್ಮನ್ನು ಬೆಟರ್ ಫೀಲ್ ಈಗಲೇ ಮಾಡಿಸುತ್ತೇವೆ. ನೀವು ಹತ್ತು ವರ್ಷದ ಹಿಂದೆ ಹೇಗಿದ್ದೀರಿ ಎಂಬುದನ್ನು ನೋಡಿ ಮತ್ತು ಈಗ ಹೇಗಿದ್ದೀರಾ ಎಂಬುದನ್ನು ನೋಡಿ. ನಿಮ್ಮ ಗ್ರೋತ್ ಪ್ರತಿದಿನ ಕಾಣುವುದಿಲ್ಲ. ಆದರೆ ನೀವು ಅದನ್ನು ವರ್ಷಗಳಲ್ಲಿ ಕಂಪೇರ್ ಮಾಡಿದರೆ ಎಷ್ಟು ಗ್ರೋ ಆಗಿದ್ದೀರಾ ಎಂದು ತಿಳಿಯುತ್ತದೆ. ನೀವು ವೆಲ್ತ್ಗೆ ಮಾಡುತ್ತಿದ್ದರೆ ಆರ್ಥಿಕವಾಗಿ ಸರಿಯಾಗಿದ್ದೀರೆಂದರ್ಥವಾಗಿದೆ. How much should you be earning? ಅಂದರೆ ಟಾಪ್ ಇನ್ಕಮ್ ಕ್ಯಾಟಗರಿಗೆ ಬರಲು ಭಾರತದಲ್ಲಿ ಎಷ್ಟು ಇನ್ಕಮ್ ಗಳಿಸಬೇಕು ಎಂಬುದಾಗಿದೆ. ಈ ಫೋಟೋ ಭಾರತದಲ್ಲಿ ಜನರು ಏಜ್ ವೈಸ್ ಎಷ್ಟು ಗಳಿಸುತ್ತಿದ್ದಾರೆ ಎಂಬುದನ್ನು ತಿಳಿಸುತ್ತದೆ. ನಮ್ಮ ವಿಡಿಯೋವನ್ನು ಇಪ್ಪತ್ತೆರಡರಿಂದ ನಲವತ್ನಾಲ್ಕು ವರ್ಷದವರು ಅಧಿಕ ನೋಡುತ್ತಾರೆ. ಹೀಗಾಗಿ ಇದರ ಬಗ್ಗೆ ಡಿಸ್ಕಸ್ ಮಾಡೋಣ.
ಮೊದಲಿಗೆ ನಾವು ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ವರ್ಷದವರಿನ ಸ್ಯಾಲರಿ ಬಗ್ಗೆ ತಿಳಿಯೋಣ. ಇದರಲ್ಲಿ ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಜನರು ಮೂರು ಸಾವಿರಕ್ಕಿಂತ ಕಡಿಮೆ ಗಳಿಸುತ್ತಾರೆ. ಎಪ್ಪತ್ತೈದು ಪರ್ಸೆಂಟ್ಗಿಂತ ಅನೇಕರು ಹದಿನಾಲ್ಕು ಸಾವಿರಕ್ಕಿಂತ ಕಡಿಮೆ ಗಳಿಸುತ್ತಾರೆ ಮತ್ತು ತೊಂಬತ್ತು ಪರ್ಸೆಂಟ್ನಷ್ಟು ಜನರು ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಗಳಿಸುತ್ತಾರೆ. ಭಾರತದಲ್ಲಿ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ವರ್ಷದ ಜನರ ಅವರೇಜ್ ಸ್ಯಾಲರಿ ಹತ್ತು ಸಾವಿರ ರು ಇದೆ. ನೀವು ಇಪ್ಪತ್ತೈದು ವರ್ಷಕ್ಕೆ ಮೇಲಿದ್ದು ನಿಮ್ಮ ಸಂಬಳ ಇಪ್ಪತ್ತೈದು ಸಾವಿರ ರು ಇದ್ದರೆ ನೀವು ತೊಂಬತ್ತು ಪರ್ಸೆಂಟ್ ಜನರಿಗಿಂತ ಮುಂದಿರುವಿರಾ. ಇದೇ ರೀತಿ ನಿಮ್ಮ ಏಜ್ ಮೂವತ್ತ್ನಾಲ್ಕರಿಂದ ನಲವತ್ತ್ನಾಲ್ಕರಷ್ಟು ಒಳಗೆ ಇದ್ದು ಮೂವತ್ತ್ಮೂರು ಸಾವಿರ ರು ಗಳಿಸುತ್ತಿದ್ದರೆ ನೀವು ನಿಮ್ಮ ಕ್ಯಾಟಗರಿಯ ತೊಂಬತ್ತು ಪರ್ಸೆಂಟ್ಗಿಂತಲೂ ಅಧಿಕ ಜನರಿಂದ ಮುಂದಿರುವಿರಾ. ಆದರೆ ನಮಗೆ ಈ ಥಿಯರಿಯಿಂದ ಖುಷಿ ಸಿಗುವುದಿಲ್ಲ. ಏಕೆಂದರೆ ಸೈಕಾಲಜಿಯಲ್ಲಿ ಸೋಷಲ್ ಕಂಪ್ಯಾರಿಸನ್ ಥಿಯರಿ ಇದೆ. ಇದರ ಪ್ರಕಾರ ನಾವು ನಮ್ಮ ಸಕ್ಸಸ್ಸನ್ನು ಇತರರ ಸಕ್ಸಸ್ನಿಂದ ಕಂಪೇರ್ ಮಾಡುತ್ತೇವೆ. ಇದನ್ನು ಇನ್ಕಮ್ಗೆ ಹೋಲಿಸಿದರೆ ನಿಮಗೆ ಕ್ಲೋಸ್ ಇರುವವರು ಎಷ್ಟು ಗಳಿಸುತ್ತಾರೆಂಬುದು ನೀವು ಯಾವ ರೀತಿ ಅನುಭವಿಸುತ್ತೀರಾ ಎಂಬುದನ್ನು ತಿಳಿಸುತ್ತದೆ. ನಿಮ್ಮ ಗೆಳೆಯರು ಪ್ರತಿ ತಿಂಗಳು ಐವತ್ತು ಸಾವಿರ ರು ಗಳಿಸುತ್ತಿದ್ದು ನೀವು ಮೂವತ್ತೈದು ಸಾವಿರ ರು ಗಳಿಸುತ್ತಿದ್ದರೆ ನೀವು ಭಾರತದ ಏಜ್ ಕ್ಯಾಟಗರಿಯ ಇನ್ಕಮ್ಗಿಂತ ಅಧಿಕ ಗಳಿಸುತ್ತಿದ್ದರೂ ನಿಮ್ಮ ಗೆಳೆಯರು ನಿಮಗಿಂತ ಅಧಿಕ ಗಳಿಸುತ್ತಿರುವುದರಿಂದ ನಿಮಗೆ ಒಳ್ಳೆಯ ಫೀಲ್ ಆಗುವುದಿಲ್ಲ. ಲಾಸ್ ಅವರ್ಷಿಯನ್ ಎಂಬ ಒಂದು ಸೈಕಾಲಜಿ ಥಿಯರಿ ಇದೆ. ಇದರ ಪ್ರಕಾರ ನಮಗೆ ಲಾಸ್ ಆದಾಗ ದುಃಖವಾಗುವಷ್ಟು ಗೇನ್ ಆದ ಖುಷಿಯಲ್ಲಿ ಸಿಗುವುದಿಲ್ಲ. ಅಂದರೆ ನಿಮಗೆ ನಿಮ್ಮ ಜೇಬಿನಿಂದ ನೂರು ರು ಸಿಕ್ಕಾಗ ಆಗುವ ಖುಷಿಗಿಂತ ಅಧಿಕ ಬೇಸರ ನೂರು ರು ಕಳೆದಾಗ ಆಗುತ್ತದೆ. ಇದೇ ರೀತಿ ನೀವು ನಿಮಗೆ ಹತ್ತಿರವಿರುವ ಜನಗಳಿಗಿಂತ ಅಧಿಕ ಗಳಿಸಿದರೆ ಅದರಿಂದ ಸಿಗುವ ಖುಷಿಯು ಅಧಿಕವಿರುತ್ತದೆ. ಆದರೆ ಅವರಿಗಿಂತ ಕಡಿಮೆ ಗಳಿಸಿದರೆ ಆ ದುಃಖ ತುಂಬಾನೇ ಇರುತ್ತದೆ. ಇದಕ್ಕೆ ಪರಿಹಾರವನ್ನು ವಾರನ್ ಬಫೆಟ್ ಅವರು ಚೆನ್ನಾಗಿ ತಿಳಿಸಿದ್ದಾರೆ. ಇದಕ್ಕೆ ಅವರು ಇನ್ನರ್ ಸ್ಕೋರ್ ಕಾರ್ಡ್ ಮಾಡಲು ಹೇಳುತ್ತಾರೆ. ನಿಮ್ಮ ಹತ್ತಿರ ಎರಡು ಪೇಪರ್ ಇದೆ ಎಂದುಕೊಳ್ಳಿ. ಒಂದು ಪೇಪರ್ನಲ್ಲಿ ಸೊಸೈಟಿ ನಂಬರ್ ನೀಡಿದರೆ ಇನ್ನೊಂದರಲ್ಲಿ ನೀವೇ ನಂಬರ್ ನೀಡುತ್ತೀರಾ. ಸೊಸೈಟಿ ನಂಬರ್ ಕೊಡುವುದನ್ನು ಔಟರ್ ಸ್ಕೋರ್ ಕಾರ್ಡ್ ಎನ್ನಲಾಗುತ್ತದೆ. ಇದು ನೀವು ಯಾವ ವಸ್ತುಗಳನ್ನು ಖರೀದಿಸುತ್ತಿದ್ದೀರಾ ಎಂಬುದರ ಮೇಲೆ ನಿಂತಿರುತ್ತದೆ. ನೀವು ನಿಮಗಾಗಿ ನಂಬರ್ ನೀಡುವುದನ್ನು ಇನ್ನರ್ ಸ್ಕೋರ್ ಕಾರ್ಡ್ ಎನ್ನಲಾಗುತ್ತದೆ. ಇದರಲ್ಲಿ ನೀವು ಎಷ್ಟು ಗ್ರೋ ಆಗುತ್ತಿರುವಿರಾ ಎಂಬುದರ ಮೇಲೆ ನಂಬರ್ ನೀಡುತ್ತೀರಾ. ಉದಾಹರಣೆಗೆ ನಾನು ನನ್ನ ಚಾನೆಲ್ನಲ್ಲಿ ಬಿಡುವ ವಿಡಿಯೋಗಳಿಗೆ ಕಂಪೇರ್ ಮಾಡಿದರೆ ಔಟರ್ ಸ್ಕೋರ್ ಕಾರ್ಡ್ನಲ್ಲಿ ಈ ವಿಡಿಯೋಗಳ ವ್ಯೂ ಕೌಂಟ್ ಮೇಲೆ ತೆಗೆದುಕೊಂಡರೆ ಫ್ಲಾಪ್ ವಿಡಿಯೋಗಳಾಗಿವೆ. ಆದರೆ ನನ್ನ ಇನ್ನರ್ ಸ್ಕೋರ್ ಕಾರ್ಡ್ನಲ್ಲಿ ಈ ವಿಡಿಯೋಗಳು ಸಕ್ಸಸ್ ಆಗಿದೆ. ಏಕೆಂದರೆ ಈ ಎಲ್ಲ ವಿಡಿಯೋಗಳಲ್ಲೂ ನಾನು ನನ್ನ ಟೂ ಹಂಡ್ರೆಡ್ ಪರ್ಸೆಂಟ್ ನೀಡಿದ್ದೇನೆ. ಮುಖ್ಯ ಇರುವ ಎಲ್ಲ ವಿಷಯಗಳ ಬಗ್ಗೆ ತಿಳಿಸಿದ್ದೇನೆ. ನಾನು ಈ ಎಲ್ಲ ವಿಷಯಗಳ ಮೇಲೆ ಸಾಕಷ್ಟು ರಿಸರ್ಚ್ ಮಾಡಿರುವುದರಿಂದ ನನ್ನ ನಾಲೆಡ್ಜ್ ಸಾಕಷ್ಟು ಇಂಪ್ರೂವ್ ಆಗಿದೆ. ಹೀಗಾಗಿ ನೀವು ಔಟರ್ ಸ್ಕೋರ್ ಕಾರ್ಡ್ ಬಿಟ್ಟು ಇನ್ನರ್ ಸ್ಕೋರ್ ಕಾರ್ಡ್ ಮೇಲೆ ಗಮನ ಹರಿಸಿ. ಇದರಿಂದ ನಿಮ್ಮ ಬಗ್ಗೆ ನಿಮಗೆ ಬೆಟರ್ ಎನಿಸುತ್ತದೆ. ಇದಾಗಿತ್ತು ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಎಂದು ತಿಳಿಸುವ ಹತ್ತು ಸೈನ್ಸ್. ಇವುಗಳಲ್ಲಿ ಎಷ್ಟು ನಿಮಗೆ ಮ್ಯಾಚ್ ಆಯಿತು ಎಂಬುದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ತುಂಬ ಕಡಿಮೆ ಮ್ಯಾಚ್ ಆಗುತ್ತಿದ್ದರೆ ಇನ್ನಷ್ಟನ್ನು ಫಾಲೋ ಮಾಡಲು ಪ್ರಯತ್ನಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.